ಯಾವತ್ತು ಸಿಂದಗಿಯಲ್ಲಿ ನಡೆದಂಥ 884/2 ನಿರಾಶ್ರಿತರ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ಮಾಜಿ ಸಚಿವರಾದಂಥ ರಮೇಶ್ ಅಣ್ಣ ಭೂಸನೂರು ಅವರು ಭೇಟಿ ಕೊಟ್ಟು ಕೆಲವೊಂದು ನಿರಾಶ್ರಿತರಿಗೆ ಆಶ್ವಾಸನೆ ಕೊಡಬೇಕಾಗಿತ್ತು. ಅವ್ರಿಗೆ ಏನಾದರೂ ಪರಿಹಾರ ಕಲ್ಪಿಸುವಂತ ಮಾತಾಡಬೇಕಾಗಿತ್ತು. ಬೇಡ, ಅವ್ರಿಗೆ ನೊಂದಂಥವ್ರಿಗೆ ಕಣ್ಣೀರು ಒರೆಸುವಂಥ ಕೆಲಸ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟುಕೊಟ್ಟು ಇಲ್ಲ ಸಲ್ಲದೆ ಶಾಸಕರ ಮ್ಯಾಗ ಆರೋಪ ಮಾಡೋದಾಗಲಿ, ಅವ್ರ ವೈಯಕ್ತಿಕ ಮನೆತನ ಮ್ಯಾಗ ಆರೋಪ ಮಾಡೋದಾಗಲಿ, ಇದು ನಾವು ಖಂಡಿಸ್ತೀವಿ. ನಾವೆಲ್ಲ ಕೆಡಿಪಿ ಸದಸ್ಯರು ಖಂಡಿಸ್ತೀವಿ. ನೀವೊಬ್ಬ ಮಾಜಿ ಶಾಸಕರಾಗಿ ಸುಮಾರು 12 ವರ್ಷಗಳ ಕಾಲ ಅಧಿಕಾರ ನಡೆಸಿ ಅವ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದ್ದರೂ ಸುನೆ ಪಬ್ಲಿಕ್ನ್ಯಾಗ ಸುಳ್ಳು ಹೇಳಿ ಅದ್ರ ಬಗ್ಗೆ ನಮ್ಮ ಗಮನನೇ ಇಲ್ಲ, ಆಶ್ರಯ ಸಮಿತಿ ಅಧ್ಯಕ್ಷರು ನಾವು ಅಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತೀರಿ. ಮರುದಿವಸ ನಮ್ಮ ಶಾಸಕರು ಅದ್ರ ಬಗ್ಗೆ ಪತ್ರಿಕೆ ಹೇಳಿಕೆಯಲ್ಲಿ ಸಬೂತು ಕೊಟ್ಟಿದ್ದಾರೆ. ನೀವೇ ಆಶ್ರಯ ಸಮಿತಿಯಲ್ಲಿ ಈಗಾಗಲೇ ರಾಕೇಶ್ ಕಂಟಗೊಂಡ ಮತ್ತು ಡಾಕ್ಟರ್ ಶಾಂತವೀರ ಮನಗೂಳಿ ಅವರು ಇದ್ದಾಗ ಮೀಟಿಂಗ್ ಮಾಡಿದ್ದು ದಾಖಲೆ ಕೊಟ್ಟಿದ್ದಾರೆ. ಅದಲ್ಲದೆ ಉಪಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಂತ ಬೊಮ್ಮಾಯಿ ಸಾಹೇಬ್ರಿಗೆ ಕರ್ಕೊಂಡೋಗಿ ಆ ಆಶ್ರಯ ಕಾಲೋನಿಯಲ್ಲಿ ಭೇಟಿ ಮಾಡಿಸಿ ನಿಮಗೆ ನಾವು ಶಾಶ್ವತ ಸೋರು ಕಲ್ಪಿಸ್ತೀವಿ ಅನ್ನುವಂಥ ಮಾತನ್ನು ಅವ್ರಿಗೆ ಭರವಸೆ ಕೊಟ್ಟು ಉಪಚುನಾವಣೆಯಲ್ಲಿ ಓಟ್ ಹಾಕೊಂಡು ಗೆದ್ದಿರಿ. ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮದೇ ಮುಖ್ಯಮಂತ್ರಿ ಇತ್ತು. ಆವಾಗ ನೀವು ಶಾಶ್ವತ ಪರಿಹಾರ ಕಲ್ಪಿಸಬೇಕಾಗಿತ್ತು. ಇವತ್ತಲ್ಲಿ ಅಂಬೇಡ್ಕರ್ ಸರ್ಕಲ್ ಮುಂದೆ ನಿಂತು ಜನರ ಮುಂದೆ ಮೊಸಳೆ ಕಣ್ಣೀರು ಸುರಿಸ್ತೀರಿ. ಇದು ಭಾಳ ಅನ್ಯಾಯ ಅನ್ನಿಸ್ತದೆ ನಮಗೆ. ನೀವು ಹೇಳುವಂಥ ಮಾತುಗಳನ್ನು ನಿಮಗೆ ಎಷ್ಟು ಮಟ್ಟಿಗೆ ಸಮಂಜಸ ಅನ್ನಿಸ್ತೋ ಗೊತ್ತಿಲ್ಲ. ಇದು ಜನರು ಗಮನಿಸ್ತಾ ಇದ್ದಾರೆ. ಸುಳ್ಳು ಹೇಳಬಾರ್ದು. ನೀವೊಬ್ಬರು ಜವಾಬ್ದಾರಿತ ಹುದ್ದೆಯಲ್ಲಿ ಇದ್ದಂಥವ್ರು, ಹಿರಿಯ ನಾಯಕರು, ಸುಳ್ಳು ಹೇಳಬಾರ್ದಾಗಿತ್ತು. ಶಾಸಕರಿಗೆ, ಈ ಸದ್ದಿರುವಂಥ ಶಾಸಕರಿಗೆ ಅವ್ರಿಗೆ ಯಾವ ರೀತಿ ಸೂರು ಕಲ್ಪಿಸಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡ್ಬೋದಾಗಿತ್ತು. ಅದನ್ನು ಬಿಟ್ಟುಕೊಟ್ಟು ಇಲ್ಲ ಸಲ್ಲದ ಆರೋಪ ಮಾಡಿ ನೀವು ಶಾಸಕರನ್ನು ಕಾಲೆಳೆಯುವಂಥ ಪ್ರಶ್ನೆ ಮಾಡೋದು, ರಾಜಕೀಯ ತಂದು ಇಲ್ಲಿ ರಾಜಕೀಯವಾಗಿ ಮಾತಾಡೋದು ಅಷ್ಟೊಂದು ಸರಿಯಲ್ಲ ಸರ್. ಜೊತೆಗೆ ಅಲ್ಲಿ ಆದಂಥ ಅನ್ಯಾಯ, ಜನರ ಕಣ್ಣೀರಿನ ವ್ಯವಸ್ಥೆ ಒರೆಸುವಂಥ ಕೆಲಸ ಮಾಡೋಣ. ಅವ್ರಿಗೇನು ತೊಂದರೆ ಆಗೈತಿ, ಅವ್ರಿಗೆ ಯಾವ ರೀತಿಯಿಂದ ಅವ್ರಿಗೆ ನಾವು ಪರಿಹಾರ ಕಲ್ಪಿಸ್ಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡಿರಿ. ಅದಕ್ಕೆ ನಮ್ಮ ಶಾಸಕರು ಸ್ಪಂದಿಸ್ತಾರೆ. ಅದು ಯಾವ ರೀತಿ ಮಾಡಬೇಕು ಅನ್ನುವಂಥ ಮಾಹಿತಿ ಹೇಳಿದ್ರೆ ಅದ್ರ ಬಗ್ಗೆ ನಾವು ಸ್ಪಂದಿಸಿ ನಮ್ಮ ಮುಂಬರುವ ದಿನಗಳಲ್ಲಿ ನಮ್ಮ ಶಾಸಕರು ಅವ್ರಿಗೆ ಸೂರು ಕಲ್ಪಿಸಿದಾಗರಲ್ಲಿ ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ದಯವಿಟ್ಟು ನೀವು ಇದರಲ್ಲಿ ರಾಜಕಾರಣ ಮಾಡಿ ಶಾಪ ಹಾಕೋದಾಗಲಿ, ಮತ್ತೊಂದಾಗಲಿ, ಮಗದೊಂದಾಗಲಿ ಇಂಥ ಸಣ್ಣತನಕ್ಕೆ ಇಳಿಬಾರ್ದಂತ ತಮ್ಮಲ್ಲಿ ಕೇಳ್ಕೊತೀನಿ.
842/2ರ 84 ನಿವಾಸಿಗಳ ಅವರೇನು ಅಲ್ಲಿಂದ ತೆರವುಗೊಳಿಸಿದ ಮೇಲೆ ಅವ್ರು ಬಾಬಾ ಸಾಹೇಬ್ ಸರ್ಕಲ್ನಲ್ಲಿ ಧರಣಿ ಕೂತಾರ. ಆ ಧರಣಿ ಕುಂದ್ರೋದು ಅವ್ರು ನಿರಾಶ್ರಿತರಾಗ್ಯಾರ. ಅವ್ರ ಸರ್ಕಾರಕ್ಕಾಗಿರ್ಬೋದು, ಇವತ್ತು ಮುನ್ಸಿಪಾಲ್ಟಿಗೆ, ಶಾಸಕರಿಗೆ ತಮ್ಮ ಬೇಡಿಕೆ ಕೇಳೋದು ಸಹಜ ಅದು. ಆದ್ರೆ ಇವತ್ತೇನಾಗ್ಬಿಟ್ಟದಂದ್ರೆ ವಿರೋಧ ಪಕ್ಷದವರಿಗೆ ಅದೊಂದು ವೇದಿಕೆ ಆಗಿಬಿಟ್ಟದ. ಯಾಕಂದ್ರೆ ಸನ್ಮಾನ್ಯ ನಮ್ಮ ಶಾಸಕರಂತ ಅಶೋಕಣ್ಣ ಮನಗೂಳಿಯವರು 24-25 ತಿಂಗಳಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ರು. ಅವ್ರಿಗೆ ಯಾವುದೂ ಮಾತಾಡ್ಲಿಕ್ಕೆ ಆಸ್ಪದ ಇದ್ದಿದ್ದಿಲ್ಲ. ಈಗ ಏನಾಗ್ಬಿಟ್ಟದಂದ್ರೆ ಅದೊಂದು ವೇದಿಕೆಯಾಗಿ ಅಲ್ಲಿ ರಾಜಕಾರಣ ಅನ್ನೋ ಸ್ಥಿತಿಗೆ ಬಂದು ನಿಂತದ. ಯಾಕಂದ್ರೆ ಅಲ್ಲಿ ಇವತ್ತು ಯಾವುದೇ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷದವರಾಗಲಿ ಆಡಳಿತ ಪಕ್ಷದವರಾಗಲಿ, ಅಲ್ಲಿ ಹೋದಾಗ ಅವರಿಗೊಂದು ನ್ಯಾಯ ಸಿಗುವಂಥ ಮಾತುಗಳನ್ನು ನಾವು ಆಡಬೇಕು. ಯಾಕಂದ್ರೆ ಇವತ್ತು ಅವರು ಪೂರಾ ನಿರ್ಗತಿಕರಾಗಿ ನಿರಾಶ್ರಿತರಾಗಿ ಕುಂತಾರಲ್ಲಿ. ಯಾರು ಏನು ಹೇಳ್ತಾರೆ ಅದ್ರ ಮ್ಯಾಗ ಅವ್ರಿಗೆ ಭರವಸೆ ಬರಾಕತ್ತದ. ಅವ್ರಿಗೆ ನಾವು ಹೋದಂಥವ್ರು ಇವತ್ತು ನಾವು ಆಡಳಿತ ಪಕ್ಷದಿರ್ಬೋದು, ನೀವು ವಿರೋಧ ಪಕ್ಷದವ್ರು ಇರ್ಬೋದು, ವಿರೋಧ ಪಕ್ಷದವ್ರು ನೀವು ಏನು ಹೋಗ್ತಿರಲ್ಲ ಅವ್ರಿಗೆ ಒಳ್ಳೆಯ ಸಲಹೆ ತರ್ರಿ. ನೀವು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ರಿ, ಅಥವಾ AC madam ಅವರು, ತಾಲೂಕು ಆಡಳಿತ ಅಥವಾ ಮುನ್ಸಿಪಾಲ್ಟಿ, ಇದರಲ್ಲಿ ಸರ್ಕಾರದಿಂದ ಇಂಥ ಸೌಲಭ್ಯ ಕೊಡೋಕೆ ಅವಕಾಶ ಐತೆ ಅಂತ ಫಸ್ಟ್ ನೀವು ತಿಳ್ಕೊರಿ, ತಿಳ್ಕೊಂಡು ಅವ್ರ ಗಮನಕ್ಕೆ ತೊಗೊಂಬರ್ರಿ. ಯಾಕಂದ್ರೆ ಇದ್ರ ಬಗ್ಗೆ ಈಗಾಗಲೇ ನಮ್ಮ ಶಾಸಕರು ಬೆಂಗಳೂರು ಲೆವೆಲಲ್ಲಿ, ಸರ್ಕಾರ ಲೆವೆಲಲ್ಲಿ ಒಂದೆಲ್ಲ ಸಂಬಂಧಪಟ್ಟ ಸಚಿವರ ಜೊತೆ ಚರ್ಚೆನೂ ಮಾಡ್ರ. ತದನಂತರ ಅಲ್ಲಿಂದ ಬಂದ ಮ್ಯಾಗ ಮುನ್ಸಿಪಾಲ್ಟಿಯಲ್ಲಿ ಸರ್ಕಾರದ ಚೌಕಟ್ಟಿನಲ್ಲಿ ಈಗ ಅಲ್ಲಿ ಶರಣಪ್ಪಣ ಸುಣಗಾರ ಹೊಲದ ಬಳಿ ಇದ್ದಂಥ ಜಮೀನ್ಗೆ ನಾವು ಅವ್ರಿಗೆ ಕೊಡ್ಬೇಕಂದ್ರೆ ಅಲ್ಲಿ ಡೆವಲಪಿಂಗ್ ಇಲ್ಲ, ಅದು ಇನ್ನೂ ಲೇಟ್ ಆಗುವಂಥ ಪ್ರೊಸೀಜರ್ ಅದ. ಈಗಾಗಲೇ ಡೆವಲಪ್ಮೆಂಟ್ ಇರುವಂಥ ಜಾಗ ಇಲ್ಲಿ ಅಂತರ್ಗಂಗೆ ರಸ್ತೆಗೆ ಅದ. ಆ ಜಾಗದಲ್ಲಿ ಅವರಿಗೊಂದು ಆಶ್ರಯ ಕಲ್ಪಿಸಬೇಕು ಅನ್ನುವಂಥ ಒಂದು ಉದ್ದೇಶ ಮಾನ್ಯ ಶಾಸಕರಲ್ಲಿ ಇದ್ದು ಅವರು ಈಗಾಗಲೇ ಅದನ್ನು ಘೋಷಣೆ ಕೂಡ ಮಾಡ್ಯಾರ. ಅದ್ರ ಜೊತೆಗೆ ತದನಂತರ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಸಂಬಂಧಪಟ್ಟ ಅಧಿಕಾರಿ ಎಲ್ಲ ಜಿಲ್ಲೆಯ ಇವತ್ತು ಮುನ್ಸಿಪಾಲ್ಟಿ ಸಹ ಜಿಲ್ಲಾಧಿಕಾರಿ ಆಗಿರ್ಬೋದು, PD ಅವರಾಗಿರ್ಬೋದು, AC madam ಅವರು, DC ಅವ್ರ ಜೊತೆ ಸುಮಾರು 1.5-2 ತಾಸು ನಾನು ಕೂಡ ಅವ್ರ ಜೊತೆ ಹೋಗಿದ್ದೆ. ಬಿಜಾಪುರದಲ್ಲಿ ಎಲ್ಲ ಚರ್ಚೆ ಮಾಡಿದ್ರು ಅವರು, ಯಾವ ಹಂತದಲ್ಲಿ ಇವ್ರಿಗೆ ನಾವು ನ್ಯಾಯ ಕೊಡೋಕೆ ಸಾಧ್ಯ ಅಂತೇಳಿ. ಈಗಿನ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ, ಈಗಿನ ಒಂದು 8-10 ವರ್ಷದ ಗೈಡ್ಲೈನ್ಸ್ ಪ್ರಕಾರ ಯಾವ ಹಂತದಾಗಿ ನಾವು ಕೊಡ್ಬೇಕು ಅನ್ನೋ ಒಂದು ನಿರ್ಣಯದ ದಿಂದ ಇವತ್ತು ಅಂತರ್ಗಂಗೆ ರೋಡಿ ಆಯ್ಕೆ ಮಾಡ್ಕೊಂಡ್ರು. ಯಾಕಂದ್ರೆ ಈಗ ಹೊಸ ಜಮೀನು ತೊಗೋಬೋದು, ತೊಗೊಂಡು ಅವರಿಗೆ ಕೊಡೋಕೆ ಸುಮಾರು DC ಅವರು ಮಾಹಿತಿ ಪ್ರಕಾರ 2ರಿಂದ 3 ವರ್ಷ ಅನ್ನುವಂಥ ಮಾತನ್ನು ಇವತ್ತು DC ಅವ್ರ ಜೊತೆ, DC ಅವ್ರು ನಮ್ಮ ಮಾನ್ಯ ನಮ್ಮ ಶಾಸಕರ ಜೊತೆ ಚರ್ಚೆ ಮಾಡಿದ್ರು. ಇಂಥ ಪರಿಸ್ಥಿತಿ ಒಳಗೆ ಈಗ ಅವ್ರು ರೋಡ್ ಮ್ಯಾಗ ಕೂತಾರೆ, ಮಾತಾಡ್ತೀರಿ, ಮಾತಾಡಿ ನಿಮ್ಮ ನಿಮ್ಮ ಮನ್ಯಾಗ ಹೋಗಿ ಮಕ್ಕೋತೀರಿ, ಅವ್ರ ಪರಿಸ್ಥಿತಿ ಏನದ? ಅದಕ್ಕೆ ಇವತ್ತು ಯಾರೇ ಬರಲಿ, ಇವತ್ತು ರಾಜ್ಯ ನಾಯಕರು BJP ಅವ್ರು ಬರ್ಬೋದು, ಜಿಲ್ಲಾ ನಾಯಕರು ಬರ್ಬೋದು, ಯಾರೇ ಬರ್ರಿ, ಬರ್ಲಿಕ್ಕೆ ನಾವು ಮುಂದೇನು ಅಭ್ಯಂತರ ಇಲ್ಲ, ನಿಮ್ಮ ಹಕ್ಕದ, ನೀವು ಬರ್ಬೋದು, ಮಾತಾಡ್ಬೋದು, ಅವ್ರಿಗೆ ಹೇಳ್ಬೋದು. ಆದ್ರೆ ಆ ಮಾತಿನಲ್ಲಿ ಅವ್ರಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗುವಂಥ ದಯವಿಟ್ಟು ಆ ನ್ಯಾಯ ಸಿಗುವಂಥ ಕೆಲಸ ಮಾಡಿರಿ. ಅದು ರಾಜಕೀಯ ವೇದಿಕೆ ಮಾಡ್ಕೋಬೇಡ್ರಿ. ಯಾಕಂದ್ರೆ ರಾಜಕೀಯ ಮಾಡ್ಲಿಕ್ಕೆ ಭಾಳ ಅವಕಾಶ ಅದಾವ, ನಿಮ್ಗೂ ಅದಾವ, ನಮಗೂ ಅದಾವ. ಇವತ್ತು ಅಲ್ಲಿ ಬಂದು ಮನ್ಸಿಗೆ ಬಂದಂಗೆ ವೈಯಕ್ತಿಕವಾಗಿ ಶಾಸಕರ ಬಗ್ಗೆ ಮಾತಾಡೋದು ನಮಗೂ ನಿಮಗೂ ಶೋಭ ಅಲ್ಲದು. ನಿಮ್ಮ ಬಗ್ಗೆ ನಾವು ಯಾವತ್ತೂ ನೀವು 12 ವರ್ಷ ಅಧಿಕಾರದಾಗಿದ್ದರೆ ನಿಮ್ಮ ವಿರುದ್ಧ ನಾವು ಸಾಕಷ್ಟು ನಿಮ್ಮ ತಪ್ಪುಗಳಿದ್ದು, ನಾವೆಲ್ಲ ಕಣ್ಣಾರೆ ಕಂಡೀವಿ, ಕಿವಿಮುಟ್ಟ ಕೇಳೀವಿ, ಕಿವಿಮುಟ್ಟ ಕೇಳೀವಿ, ಕಣ್ಣಾರೆ ಕಂಡೀವಿ. ಇಂಥ ಪರಿಸ್ಥಿತಿ ಒಳಗೆ ನೀವು ಇದೊಂದು ವೇದಿಕೆ ಮಾಡಿಕೊಂಡು ಇಲ್ಲಿ ಆ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ ಆಗ್ಬಾರ್ದು. ಯಾಕಂದ್ರೆ ಆ ಜನರ ಶಾಪ ನೀವು ದಾರಿ ತಪ್ಪಿಸೋ ನಿಮಗೂ ತಡ್ತದೆ, ನಮಗೂ ತಡ್ತದೆ. ದಯವಿಟ್ಟು ಇಂಥ ಕೆಲಸ ಮಾಡಬೇಡ್ರಿ. ಬರುವಂಥ ದಿನಗಳಲ್ಲಿ ನೀವೇನಾದರೂ ಸಲಹೆ ಸೂಚನೆ ಇದ್ರೆ ಅಧಿಕಾರಿಗಳು ಚರ್ಚೆ ಮಾಡಿರಿ. ಈ ಈ ಈ ಚೌಕಟ್ಟಿನಲ್ಲಿ ಇವ್ರಿಗೆ ಒಂದು ಜಾಗ ಕೊಡೋದಾಗಿರ್ಬೋದು ಅಥವಾ ಸೂರು ಕಲ್ಪಿಸುವಂಥದ್ದಾಗಿರ್ಬೋದು, ಇದು ಕೊಡೋಕೆ ಅವಕಾಶ ಅದ ಅಂಥೇಳಿ ನೀವು ಒಂದು ಮಾಹಿತಿ ತೋರಿ. ಯಾಕಂದ್ರೆ ನೀವು ಅಧಿಕಾರದಾಗಿದ್ದಾಗ ನನಗೆ ಅದು ಗೊತ್ತೇ ಇಲ್ಲ ಅಂತ ಹೇಳಿದ್ರಿ. ಈಗಾಗಲೇ ನಮ್ಮ ತಾಲೂಕು ಕೆಡಿಪಿ ಅವ್ರು ಹೇಳಿದ್ರು, ನೀವು ಮುನ್ಸಿಪಾಲ್ಟಿಯಲ್ಲಿ ಮೀಟಿಂಗ್ ಮಾಡಿದ್ದು, ಪತ್ರಿಕೆಯಲ್ಲಿ ಬಂದಿದ್ದು ಸುಳ್ಳು ಯಾಕೆ ಹೇಳ್ತೀರಿ? ಗೊತ್ತಿಲ್ಲಾರ್ದು ಹೆಂಗಿರುತ್ತೆ? ನೀವು 12 ವರ್ಷ ಅಧಿಕಾರ ಮಾಡಿರಿ, ಒಬ್ಬ ಶಾಸಕರಿದ್ದೀರಿ, ನೀವು ಜವಾಬ್ದಾರಿ ಸ್ಥಾನದಾಗಿದ್ದೀರಿ, 12 ವರ್ಷ ಇದ್ರಿ, ಗೊತ್ತಿಲ್ಲ ಅಂದ್ರೆ ಹೆಂಗಿರ್ತದೆ? ದಯವಿಟ್ಟು ಇಂಥ ಕೆಲಸ ಮಾಡಬೇಡ್ರಿ. ಯಾರೇ ಬರಲಿ, ಇವತ್ತು ಯಾವುದೇ ಪಕ್ಷದವ್ರು ಬರಲಿ, ಇವತ್ತು JDS ಅವ್ರು ಬರಲಿ, BJP ಅವ್ರು ಬರಲಿ, ಮತ್ತು ಬೇರೆ ಯಾವ ಪಕ್ಷದವರು ಬರಲಿ, ನೀವು ಬಂದಂಥ ಒಂದು ನಿಮಿತ್ತವಾಗಿ ಅಲ್ಲಿ ನ್ಯಾಯ ಸಿಗಬೇಕು. ಈಗಾಗಲೇ ಸರ್ಕಾರ ಚೌಕಟ್ಟಿನಾಗ ಏನದ, ಏನು ಕೊಡ್ಬೇಕು ಸಾಧ್ಯ ಅದ, ಅದು ನಾವು ಈಗಾಗಲೇ ಘೋಷಣೆ ಮಾಡೀವಿ. ಅಲ್ಲೊಂದು ಅಲ್ಲಿರುವ ದಯವಿಟ್ಟು ಅಲ್ಲಿರುವಂಥ ತಾಯಂದಿರಿಗೆ, ಆ ಹೋರಾಟದ ಜವಾಬ್ದಾರಿ ಹೊತ್ತಂಥ ನನ್ನ ಯುವಕರಿಗೆ ಒಂದು ಮನವಿ ಮಾಡ್ಕೋತೀನಿ ನಾ. ನೀವೆಲ್ಲರೂ ಕೂಡ ಒಂದೇ, ಈಗಾಗಲೇ ನಮ್ಮ ರಾಜು ಸರ್ ಕೂಚಬಾಳ್ ಅವ್ರು ಮಾತು ಹೇಳ್ಯಾರ, ಆ ಕಡೆ 4 ಮಂದಿ ಹೋಗ್ತೀರಿ, ಈ ಕಡೆ 4 ಮಂದಿ ಹೋಗಿ ನೀವು ದಾರಿ ತಪ್ಪಿಸ್ಲಿಕತ್ತೀರಿ, ನೀವು ದಾರಿ ತಪ್ಪಾಕತ್ತೀರಿ. ಇದು ಕೆಲಸ ಮಾಡಬೇಡ್ರಿ. ಎಲ್ಲೇ ಅವ್ರು ಒಂದು ಕಡೆ ಅವ್ರು ನೀವು ನ್ಯಾಯ ಎಲ್ಲಿ ಸಿಗ್ತಾ ಅಲ್ಲಿ ಹೋರಿ. ನಾವೇ ನಮ್ಮಲ್ಲಿ ಬರ್ರಿ ನಿಮ್ಮಲ್ಲಿ ಬರ್ರಿ ಅಂತ ಹೇಳಕ್ಕೆ ನಾವು ಆಡಳಿತದಾಗ ಅದೀವಿ, ನಮಗೆ ನೀವು ಬೈರಿ. ಯಾಕಂದ್ರೆ ನಿಮ್ಗೆ ತೊಂದರೆ ಯಾರಿಂದ ಆಗ್ಯದ? ಸುಪ್ರೀಂ ಕೋರ್ಟ್ದಿಂದ ಆಗ್ಯದ. ಇವತ್ತು ಶಾಸಕರಿಂದ ಆಗಿಲ್ಲ, ಮುನ್ಸಿಪಾಲ್ಟಿ ಅಧ್ಯಕ್ಷರಿಂದ ಆಗಿಲ್ಲ, ಇವತ್ತು ಇಲಾಖೆಯವ್ರ ಕಡೆಯಿಂದ ಆಗಿಲ್ಲ. ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವ್ರು ಯಾರೂ ಅಲ್ಲ. ಸುಪ್ರೀಂ ಕೋರ್ಟ್ is final, ಅದಕ್ಕಿಂತ ದೊಡ್ಡವ್ರು ನಾವು ಅಲ್ಲ, ನೀವು ಅಲ್ಲ. ಅದಕ್ಕೆ ಒಂದು ತಿಳ್ಕೊಂಡು ಈಗಾಗಲೇ ನಮ್ಮ ಶಾಸಕರು ಏನು ಮಾಡಬೇಕು, ಒಂದು ಹೆಜ್ಜೆ ಮುಂದೆ ಹೋಗಿಸೋದಕ್ಕೆ ಅವ್ರು ವೈಯಕ್ತಿಕವಾಗಿ ತಮ್ಮ ತಂದೆಯವರ ಹೆಸರಿನ ಫೌಂಡೇಶನ್ ಮೇಲೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ 25,000 ಕೊಡುವಂಥ ವಾಗ್ದಾನ ಮಾಡ್ಯಾರ. ಸುಮಾರು 21 ಲಕ್ಷ ರೂಪಾಯಿ ಕೊಡುವಂಥ ವಾಗ್ದಾನ ಮಾಡ್ಯಾರ ಅವರು. ಇವತ್ತು ಬಂದಂಥವ್ರು ಯಾರೂ ಕೂಡ ಈ ಮಾತು ಹೇಳಿಲ್ಲ, ಬರೀ ರಾಜಕಾರಣ ಮಾತಾಡ್ರ. ಅದ್ರ ಜೊತೆಗೆ ಅವ್ರು ಎಲ್ಲೇ ಹೊಲ ತೋಳಿ 20ರಿಂದ 25 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರ. ಇದು ಒಂದು ಜನರ ಮೇಲೆ ಇರುವಂಥ ಒಂದು ನಾಯಕನ ಕಾಳಜಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ಬಂದವ್ರು ಯಾರೂ 10 ರೂಪಾಯಿ ಮಾತಾಡಲಿಲ್ಲ, ಇಲ್ಲಿ ಬರೀ ಮಾತು ದೊಡ್ಡ ದೊಡ್ಡ ಮಾತಾಡ್ರ ತಮ್ಮ ನೀವು ಮನ್ಕೊಂಡ್ರ. ಆದರೆ ಶಾಸಕರು ಇದ್ರ ಜೊತೆ ನಿರಂತರವಾಗಿ 3-4 ದಿನದಿಂದ ಈ ಘಟನೆ ಆದಮೇಲೆ ನಮಗೆಲ್ಲ ನಮ್ಮ ಜೊತೆ ಕರ್ಕೊಂಡು ಅಧಿಕಾರಿಗಳ ಜೊತೆ ಚರ್ಚೆ ಮಾಡುವಂಥದ್ದು ನಾವು ಕಣ್ಣಾರೆ ಕಂಡೀವಿ. ಇಂಥ ಒಬ್ಬ ನಾಯಕರದಾರ, ಆ ನಾಯಕರ ಸದುಪಯೋಗ ಇವತ್ತು ಆ ಜನರು ತೋರಿ. ಅದು ನೀವು ಯಾರೇ ಬಂದು ನಿಮ್ಗೆ ತಪ್ಪು ಗೈಡ್ಲೈನ್ಸ್ ಮಾಡಿ ನೀವು ರಾತ್ರಿಯಲ್ಲಿ ಮಳೆ ಕುಂದ್ರೋದು, ಮಕ್ಕಳು ತೊಗೊಂಡು ಕುಂದ್ರೋದು ನಮಗೆ ಕೂಡ ನೋವದ. ಯಾಕಂದ್ರೆ ನೀವು ನಮ್ಮವರು, ನಾವು ಸಿಂದಗಿಯವರು ಇದ್ದೀವಿ, ನಿಮ್ಮ ಕಷ್ಟ ನಮ್ಗೆ ಅರ್ಥ ಆಗ್ತಾವ. ದಯವಿಟ್ಟು ಇದು ಮುಂದೆ ರಾಜಕಾರಣ ಆಗಬಾರ್ದು, ಅವ್ರ ನ್ಯಾಯ ದೊರಕಿಸ್ಕೊಳ್ಳೋಕೆ ನಾವಂತೂ ಭದ್ರದೀವಿ. ಸರ್ಕಾರ ಚೌಕಟ್ಟಿನಲ್ಲಿ ಏನೇ ಇದ್ದರೂ ನಾವು ಜವಾಬ್ದಾರಿ ಸ್ಥಾನದಾಗ ಇದ್ದೀನಿ. ನಮ್ಮ ಶಾಸಕರು ಈಗಾಗಲೇ ಹೇಳ್ಯಾರ, ನಾವು ಅದಕ್ಕೆ ಅವರಿಗೆ ಅಲ್ಲಿದ್ದಂಥ ತಾಯಂದಿರಿಗೆ, ಅಲ್ಲಿ ಕುಟುಂಬಗಳಿಗೆ ನ್ಯಾಯ ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ನಾನು ನೂರಹಮ್ಮದ್ ಅತ್ತಾರ್, ಜಿಲ್ಲಾ KDP member, Sindagi.
42/2ರದ ಇವತ್ತು ನಡೆದಂಥ.
ನಿರಾಶ್ರಿತ ಕುಟುಂಬಗಳಿಗೆ ಪರಿಹಾರವನ್ನು ದೊರಕಿಸಿಕೊಡಲು ನಮ್ಮ ಶಾಸಕರು ಬೆಂಗಳೂರಲ್ಲಿ ಇದ್ದರೂ ಸಹಿತ ಆಗಿಂದಾಗ ಬಂದು ಇಲ್ಲಿ ಮುನ್ಸಿಪಾಲ್ಟಿ ಮತ್ತು ಏನದ ಚೀಫ್ ಆಫೀಸರ್ ಕರೆಸಿ ಅಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ಏನಂತ ಮಾಡಿದ್ರು, ಅವ್ರ ಬಗ್ಗೆ ಕೆಲವೊಂದು ವಿಚಾರಗಳು ಅವ್ರಿಗೆ ಹ್ಯಾಂಗೆ ದೊರಕಿಸಿಕೊಡ್ಬೇಕು, ಅವ್ರಿಗೆ ನ್ಯಾಯ ಹ್ಯಾಂಗೆ ಕೊಡಿಸ್ಬೇಕು ಅನ್ನೋ ಒಂದು ಮೀಟಿಂಗ್ AC ಅವರು ಮತ್ತು ತಹಶೀಲ್ದಾರವರು ಎಲ್ಲರೂ ಕೂಡಿ ಮಾಡಿದ್ರು. ಅದಾದ ನಂತರ ಮತ್ತು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಹೋಗಿ ಅಲ್ಲಿ ಸಹಿತ ಅಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ನಮ್ಮ ಶಾಸಕರು ಇವತ್ತು ಅವ್ರಿಗೇನು ನೊಂದ ಕುಟುಂಬಗಳಿಗೆ ಪರಿಹಾರವನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ ಅನ್ನೋದು ನಮ್ಮ ಎಲ್ಲ ಕೆಡಿಪಿ ಸದಸ್ಯರಿಗೆ ಒಂದು ಭರವಸೆ ಇದೆ. ಮತ್ತು ಈ ವ್ಯಾಜ್ಯವನ್ನು ನಡೆದು 20 ವರ್ಷ ಆಯಿತು, ಈಗಲ್ಲದು ಎಲ್ಲ ಶಾಸಕರ ಕೈಯೊಳಗೆ ಬಂದು ಹೋಗ್ಯದ ವ್ಯಾಜ. ಅವಾಗ ಎಲ್ಲರೂ ಅವಾಗೇ ಕಂಡುಕೊಂಡ್ರೆ ಇದು ಮುಗ್ದು ಹೋಗ್ತಿತ್ತು. ಈಗೆಲ್ಲ ಆಸ್ತಿಗಳನ್ನು ದುಪ್ಪಟ್ಟಾಗ್ಯಾವ. ಹೀಗಾಗಿ ಆ ಮಾಲೀಕ ಸ್ವಲ್ಪ ಇದು ಆಗಿ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟದ ಆದೇಶದ ಪ್ರಕಾರ ಅಧಿಕಾರಿಗಳು ಕಿತ್ತಬೇಕಾಗ್ತದೆ. ಅದ್ರ ಪ್ರಕಾರ ಕಿತ್ತ್ಯಾರ. ಯಾರೇ ಶಾಸಕರ ಮ್ಯಾಗಾಗಲಿ ಯಾರೇ ಮ್ಯಾಗಾಗಲಿ ಸುಮ್ಮ ಸುಮ್ಮನೆ ವಿನಾಕಾರಣ ಮಾತಾಡಿ ಅವರ ಬಗ್ಗೆ ಅಪಪ್ರಚಾರ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ಈ ಮನವಿಯನ್ನು ಈ ಮೀಡಿಯಾ ಮುಖಾಂತರ ನಾನು ಮಾಡ್ಕೊಳ್ತೇನೆ.